ಆತ್ಮ ಪರಮಾತ್ಮ ಪ್ರಾಪ್ತಿ ಮಾಡ್ಕೋಬೇಕಾಗಿತ್ತು ಅಂತಂದ್ರ ಪೈಲ ಮಾತೃದೇವೋ ಮಾ, ಮಹಾ, ಮಹಾನ್, ಮಹಾತ್ಮ, ಪರಮಾತ್ಮ. ನಮ್ಮ ಹುಟ್ಟಿದ ಮಗು ಪೈಲ ಬಾಯಾಗ ಶಬ್ದ ಬರ್ತಕ್ಕಂಥದ್ದು ಮಾ, ಮಮ್ಮಿ ಅಲ್ಲ. ನಮ್ಮ ದೇಶದ ಸಂಸ್ಕೃತಿ ತಾಯಿ ಮಾ ಸಂಸ್ಕೃತಿ. ಮಾದ ಎರಡು ಅರ್ಥ. ಮಾ ಅಂದ್ರೆ ನೀರು, ಇನ್ನೊಂದರ್ಥ ಜನ್ಮ ಕೊಟ್ಟಂತ ತಾಯಿ. ಮಗುವಿನ ಬಾಯಾಗ ಪ್ರಥಮ ಶಬ್ದ ಮಾ, ಮಹಾ, ಮಹಾನ್, ಮಹಾತ್ಮ ಮತ್ತು ಪರಮಾತ್ಮ. ಪರಮಾತ್ಮ ತತ್ವಕ್ಕೆ ನಾವು ಹೋಗಿ ತುತ್ತು ತುದಿ ಶಿಖರ ಕಲಶಕ್ಕೆ ಮುಟ್ಟಬೇಕಾಗಿತ್ತು ಅಂತಂದ್ರ ಮೊದಲು ಪಾಯಾರೂಪಿ ಮಾ, ತಾಯಿ ರೂಪಿ ಮಾನ ಕೃಪಾ ತಗೊಳ್ಳೋದು ಅವಶ್ಯಕತೆ. ಅದಕ್ಕೆ ನಮ್ಮ ದೇಶದಲ್ಲಿ ಪ್ರಪ್ರಥಮವಾಗಿ ತಾಯಿಗೆ ದೇವರ ಸ್ಥಾನವನ್ನು ಕೊಡಲಾಯಿತು. ತಾಯಿ ಕೃಪಾಶೀರ್ವಾದ. ಆಚಾರ್ಯ ಪೂಜ್ಯಪಾದ್ ಪುಷ್ಪಾಯುರ್ವೇದ ಗ್ರಂಥದಲ್ಲಿ ಉಲ್ಲೇಖ ಮಾಡ್ತಾರೆ, ಗರ್ಭದಾಗಿರ್ತಕ್ಕಂಥ ಶಿಶು ಜೀವ 9 ತಿಂಗಳು 10 ದಿವಸವರೆಗೆ ಏನ್ ಸಂಸ್ಕಾರ ತಗೋತದ, ಅಷ್ಟು ಸಂಸ್ಕಾರ ಜನ್ಮದಿಂದ ಮೃತ್ಯು ತನಕ ಆಗೋದಿಲ್ಲ. ಅದರ ತಾಯಿ ಗರ್ಭದಾಗಿರ್ತಕ್ಕಂಥ ಜೀವಿ ಮೇಲೆ ಸಂಸ್ಕಾರ ಆಯ್ತು ಅಂದ್ರ ಆ ಜೀವ ಈ ಪ್ರಪಂಚದಾಗ ವಿಶ್ವಕ್ಕನ ಮಾರ್ಗದರ್ಶನ ಕೊಡ್ತಕ್ಕಂಥ ಅರಿಹಂತ ಪ್ರಭುವಾಗಿ, ವಿಶ್ವ ಪ್ರಭುವಾಗಿ, ವಿಶ್ವದ ಕಲ್ಯಾಣ ಜೊತೆಗೆ ಸ್ವ ಆತ್ಮನ ಕಲ್ಯಾಣ ಮಾಡ್ಕೊಂಡ ಆತ್ಮನನ್ನ ಪರಮಾತ್ಮನ ಪದಕ್ಕೆ ಜೋಡಿಸ್ತಕ್ಕಂಥ ಕಾರ್ಯ ಮಾಡ್ದು. ಮಣಿ ಗಣ ಸೂತ್ರದಂತೆ ತ್ರಿನಯನ ಇಪ್ಪೆಯಯ್ಯ. ಹೇ ಪರಮಾತ್ಮ, ಹಂಗ ಜಪಮಾಲದೊಳಗ ಮಣಿಗಳೆಲ್ಲ ಬೇರೆ ಬೇರೆ ಇದ್ರು ಆ ಮಣಿಗಳನ್ನ ಸೇರಿಸಿ ಒಂದ ಜಪಮಾಲ ಮಾಡ್ಯದ ದಾರ, ಹಂಗ ನಮ್ಮ ನಿಮ್ಮೊಳಗ ದಾರದ ಹಂಗ ಆತ್ಮ ಪರಮಾತ್ಮದನ ಧರ್ಮದ. ಆ ಧರ್ಮಕ್ಕೆ ನಾವು ಶರಣಾದಾಗ ಈ ಆತ್ಮ ಅಂತಿಮ ಪುರುಷಾರ್ಥವನ್ನು ಪಡ್ಕೋತಾನೆ. ಧರ್ಮದಿಂದುಕ್ತ ಅರ್ಥ ಪುರುಷಾರ್ಥವು ಪಾರಮಾರ್ಥಕ್ಕೆ ಕಾರಣ. ಧರ್ಮದಿಂದುಕ್ತ ಕಾಮ ಪುರುಷಾರ್ಥವು ವಿಶ್ವ ಕಲ್ಯಾಣಕ್ಕೆ ಕಾರಣ. ಧರ್ಮದಿಂದುಕ್ತ ಆತ್ಮ ಧ್ಯಾನ ಪುರುಷಾರ್ಥವು ಜೀವನ್ ಮುಕ್ತಿಗೆ ಕಾರಣ. ನಾವು ಮುಕ್ತಿ ಪಡ್ಕೋಬೇಕಾಗಿತ್ತಂದ್ರ ಧರ್ಮ ಪುರುಷಾರ್ಥದಿಂದ ಸಾಧ್ಯ. ಯಾ ಜೀವಾತ್ಮ ಧರ್ಮ ಮಾಡ್ತಾನ. ಧರ್ಮ ಅಂದ್ರೆ ಏನು? ದೊಡ್ಡ ಕ್ವಶನ್ ಇದು. ನಾವೆಲ್ಲ ಧರ್ಮ ಅಂದ್ರೆ ಏನೇನೋ ತಿಳ್ಕೊಂಡ್ಬಿಟ್ಟಿವಿ. ಜೈನ, ಬ್ರಾಹ್ಮಣ, ಸಿಕ್ಕ, ಹಿಂದೂ, ಪಾರ್ಸಿ, ಲಿಂಗಾಯತ, ಇವಕ್ಕೆಲ್ಲ ನಾವು ಧರ್ಮ ಅಂತ ತಿಳ್ಕೊಂಡ್ ಕೂತೀವಿ. ಇವ್ಯಾವ ಧರ್ಮಗಳಲ್ಲ.
ಇವೆಲ್ಲ ಪಂಗಡಗಳು, ಜಾತಿಗಳು, ಕುಲಗಳು ಮನುಷ್ಯನು ನಿರ್ಮಾಣ ಮಾಡಿರ್ತಕ್ಕಂಥವು ಇವೆಲ್ಲ. ಧರ್ಮ ಯಾರೂ ನಿರ್ಮಾಣ ಮಾಡಿಲ್ಲ. ಧರ್ಮ ಶಾಶ್ವತ ತೀರ್ಥ. ಜಾತಿ ಮಾನವ ನಿರ್ಮಿತ. ಯಾವುದು ನಿರ್ಮಾಣ ಆಗ್ಯದ ಅದು ಒಂದ್ ದಿವಸ ನಿರ್ನಾಮ ಆಗುವುದು ಅದ. ಇದು ಸಿದ್ಧಾಂತ. ಯಾವುದು ನಿರ್ವಾಣದ ಶಾಶ್ವತದ, ಯಾವುದು ಧ್ರುವದ, ಬ್ರಹ್ಮ ಸತ್ಯ ಜಗನ್ಮಿಥ್ಯ. ಜೈನ ಇದು ಧರ್ಮ ಅಲ್ಲ, ಹಿಂದೂ ಇದು ಧರ್ಮ ಅಲ್ಲ, ಬ್ರಾಹ್ಮಣ ಇದು ಧರ್ಮ ಅಲ್ಲ. ಧರ್ಮ ಈ ಪ್ರಪಂಚದಾಗ ಒಂದಿಲ್ಲ. ನಾವೆಲ್ಲ ತಿಳ್ಕೊಂಡು ಒಂದದ ಒಂದದ, ಯಾವ್ದು ಒಂದದ? ಆತ್ಮ ತತ್ವ ಧರ್ಮ ಒಂದದ. ಬಾಕಿ ಜೈನ, ಹಿಂದೂ, ಮುಸ್ಲಿಂ ಅಂತ ತಿಳ್ಕೊಂಡ್ರ ನಾವ್ ಯಾವ ಒಂದಾಗೋದಿಲ್ಲ. ಮುಸ್ಲಿಂ ಇದ್ ಬಿಟ್ರ ಅವ್ರು ಮುಸ್ಲಿಂ ಅವ್ರು, ಈ ಗಂಧ ಹಚ್ಚಿರ ಜೈನ್ರ ಅವ್ರು. ನಾವು ಆಕಾರ ಮಾಡ್ಕೊಂಡಿವಿ ಮನುಷ್ಯರ, ನಮಗೆ ಬೇಕಾದದ್ ನಾವು ಮಾಡ್ಕೊಂಡಿವಿ. ನಮ್ಮ ಸ್ವತಂತ್ರದಲ್ಲೂ ಸಂವಿಧಾನದಲ್ಲೂ ಅದ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು. ನಿಜವಾದ ಅರ್ಥದ ಧರ್ಮ ಯಾವುದು? ಜೋ ಧಾರತಿ ಇತಿ ಧರ್ಮ. ಯಾವುದನ್ನ ಧರಿಸುವುದರಿಂದ, ಯಾವುದನ್ನ ಪಾಲನೆ ಮಾಡೋದ್ರಿಂದ, ಯಾವುದ್ರಾಗಿರೋದ್ರಿಂದ ಆತ್ಮ ಸಾಕ್ಷಾತ್ಕಾರ ಆಗ್ತದ, ಅದು ನಿಜವಾದಂತ ಧರ್ಮ. ಆತ್ಮ ಸಾಕ್ಷಾತ್ಕಾರ ಆಗ್ಬೇಕು. ಈ ಬಾಹ್ಯ ಚಕ್ಷುವಿನಿಂದ ಆತ್ಮ ಪರಮಾತ್ಮನ ದರ್ಶನ ಆಗೋದೇ ಇಲ್ಲ, ಯಾರಿಗೂ ಆಗಿಲ್ಲ. ಭೂತ್, ವರ್ತಮಾನ, ಭವಿಷ್ಯ ಮೂರು ಕಾಲದಾಗ ಆಗಿಲ್ಲ, ಆಗೋದು ಇಲ್ಲ. ಒಂದ್ ವೇಳೆ ಯಾರಾದ್ರೂ ಅಂತ ನಾ ಪರಮಾತ್ಮ ನೋಡೇನೆ ಅಂತ, ಅವರಂತ ಅಜ್ಞಾನಿ ಮೂರ್ಖ ಇನ್ನೊಬ್ಬ ಇಲ್ಲ ಇಲ್ಲ. ಯಾಕ? ಪರಮಾತ್ಮ ವಸ್ತು ಕಾಣೋ ವಸ್ತು ಅಲ್ಲ. ಪರಮಾತ್ಮ ಅನ್ನೋದು ನಿರಾಕಾರ. ನಿಮ್ಮೊಳಗೊಬ್ಬ ಅದಾನ ಆತ್ಮ, ಅವನ್ ಯಾರು ನೋಡಿರ? ಕಂಡ್ಯಾದ ನೋಡ್ಕೊಂಡ್ ಬಂದಾರ ನಿಮ್ನೆಲ್ಲ ಚಂದಂಗಿ. ಏನೇನ್ ಹಚ್ಕೋಬಾರ್ದಲ್ಲ ಹಚ್ಕೊಂಡ್ ನೋಡಿರಿ, ಎರಡೆರಡು ಮೂರ್ ಮೂರ್ ಸಲ ನೋಡಿರಿ ನಿಮ್ಮನ್ನ. ಕರೆ ಒಳಗೊಬ್ಬ ಅದಾನ್ಲ, ಅವನ್ ಯಾರು ನೋಡ್ಯಾರ? ಅವ್ನ್ ನೋಡು ಕಂಡ್ಯಾಳ ಎಲ್ಲೇ ಐತೆ? ಇಲ್ಲ. ಸತ್ ನಂತರ ಗ್ವಾಡಿ ಕುಣ್ಸಂತಾರ ನಮ್ಮ ಹತ್ರ. ಎಲ್ಲಿ ಹೋದೋ ಯಪ್ಪ, ನನ್ನವ್ರು ಯಾರಿಲ್ಲ ಯವ್ವ, ನಾ ಯಾರಿಗೆ ಹೇಳಿನ್ನ, ಇದ್ದಾಗ ಎಲ್ಲಿದ್ದು ಎಲ್ಲಿದೆಯೋ ಯಪ್ಪ ಅಂದ್ರಲು. ಸತ್ತ ನಂತರ ಎಲ್ಲಿ ಹೋದೆಯೋ ಅನ್ನೋದಕ್ಕಿಂತ ಇದ್ದಾಗ ಎಲ್ಲದಿ ಸಂಶೋಧನೆ ಮಾಡ್ರ ಇದು ಅಧ್ಯಾತ್ಮ, ಇದು ಆತ್ಮತತ್ವ. ಅದಕ್ಕೆ ಕೇಳ್ರು, ಜೈನ, ಬ್ರಾಹ್ಮಣ, ಸಿಕ್ಕು ಇವೆಲ್ಲ ಮಾನವಗಳು ನಿರ್ಮಾಣ ಮಾಡ್ಯಾರ, ಮನುಷ್ಯರು ನಿರ್ಮಾಣ ಮಾಡ್ಯಾರ. ಧರ್ಮವನ್ನ ಯಾರು ನಿರ್ಮಾಣ ಮಾಡಿಲ್ಲ. ಅದು ಶಾಶ್ವತ ತೀರ್ಥ, ಪವಿತ್ರವಾಗಿರ್ತಕ್ಕಂಥದ್ದು. ಅಪವಿತ್ರ ಪಾಪಿಯನ್ನ, ಪಶುವನ್ನ, ಕಂಕರವನ್ನ ಶಂಕರ ಮಾಡ್ತಕ್ಕಂಥದ್ದು, ಪಶುವನ್ನ ಪರಮೇಶ್ವರ ಮಾಡ್ತಕ್ಕಂಥದ್ದು, ಪಾಪಿಯನ್ನ ಪರಮಾತ್ಮ ಮಾಡ್ತಕ್ಕಂಥದ್ದು ಯಾವ್ದದ? ಅದು ನಿಜವಾದಂತ ಧರ್ಮ. ಅದು ಯಾವ ವ್ಯಕ್ತಿ ವಿಶೇಷಣವಾಗಿಲ್ಲ, ಸಾರ್ವತ್ರಿಕ ಸರ್ವೋದಯ ತೀರ್ಥವದು. ಹಿಂದೂ ಇತ್ತು, ಇವತ್ತು ಅದ, ಮುಂದೆ ಇರ್ತ. ಸೈನ್ಸ್ ಒಳಗೆ ಕಲ್ತಾರ ನೀವ, ಗಣಿತದೊಳಗೂ ಕಲ್ತಾರಿ. H2O ಅಂದ್ರೆ ಏನು? ನೀರು. ದಿಲ್ಲಿಗೆ ಹೋಗಿ ನಾ ಕೃಷ್ಣ ನೀರ ಬೇಕಂದ್ರ ದಿಲ್ಲಿಗೆ ಹೋಗಿರಿ, ನಾ ಕೃಷ್ಣಾ ನದಿನ ನೀರು ಕುಡಿಯಕಂದ್ರ ಸಾಧ್ಯದೇನೋ? ನೀರಡಿಕೆ ಆಗ್ಯದ, ನೀರು ಕುಡಿಬೇಕು. ಇಲ್ಲ, ನಂಗೆ ಅದ ಬೇಕು, ಯಾವ್ದು ಹಳಿಗಿಳಿ ಹೊಳಿ ನೀರ ಬೇಕು, ಹಳಿಗಿಳಿ ಮಣಬಾವಿ ನೀರ ಬೇಕು, ಮಣ್ಣಾಗಿ ಹೊಕ್ಕಿ ಇದ ಬೇಕಂತ ಕೂತಿ ಅಂದ್ರ ಕುಡಿಯಾಕ ಏನ್ ಬೇಕು? ನೀರು ಬೇಕು. ನದಿಗಳು ಹೆಸರುಗಳು ಬೇರೆ ಬೇರೆ, ಕೃಷ್ಣ, ಗಂಗಾ, ಯಮುನಾ, ಮಲಪ್ರಭಾ, ಘಟಪ್ರಭಾ, ಯಾವುದೇ ನದಿ ಇರಲಿ, ನದಿಗಳ ಹೆಸರುಗಳು ಬೇರೆ ಬೇರೆ. ಕೃಷ್ಣಾ ನದಿ ನೀರು ಕರಗದೇನು? ಗಂಗಾ ನದಿ ನೀರು ಬೆಳಗದೇನು? ನೀರು ನೀರೇ. H2O. H ಅಂದ್ರೆ ಹೈಡ್ರೋಜನ್, ಓ ಅಂದ್ರೆ ಆಕ್ಸಿಜನ್. ಸೈನ್ಸ್ನಾಗೆಲ್ಲ ಕಲ್ತಾರ ನೀವು. ಹೈಡ್ರೋಜನ್ 2 ಪರಮಾಣು, ಆಕ್ಸಿಜನ್ 1 ಪರಮಾಣು, ಎರಡು ಕೂಡಿದ ನೀರ್ ಆತು, ಹೌದಲ್ಲ? ನೀರ್ ಯಾರು ನೋಡಿಲ್ಲ ಹೇಳ್ರಿ? ಎಲ್ಲಾರು ನೋಡೇರಿ. ಖರೆ ಆಕ್ಸಿಜನ್ ಯಾರು ನೋಡ್ಯಾರ ಹೇಳ್ರಿ? ಅದಿಲ್ದ ಯಾರು ಬದುಕ್ತೀರಿ ಅದನ್ನು ಹೇಳ್ರಿ. ಪ್ರಧಾನ ಮಂತ್ರಿ ಅವ್ರ ಅಪ್ಪ ಇರ್ಲಿ, ಯಾರಾದ್ರೂ ನನ್ ಹಿಡ್ಕೊಂಡು ಬದುಕಬೇಕಾದ್ರೆ ದೇವ್ರು ಇರ್ಲಿಕ್ಕೆ ನಡಿತೈತಿ. ದೇವ್ರಕ್ಕಿಂತ ದೊಡ್ಡದು ಪ್ರಕೃತಿ, ನಿಸರ್ಗ. ಪ್ರಕೃತಿ ದೇವೋ ಭವ. ಅದಕ್ಕೆ ಹೇಳ್ರು, ಒಂದು ಸಸಿ ನೆಟ್ಟು ಬೆಳೆಸಿ ಮರ ಮಾಡ್ರಿ ಅಂದ್ರ 108 ಪಂಚಕಲ್ಯಾಣ ಮಾಡಿದ ಪುಣ್ಯ ಸಿಗ್ತದೆ ನಿಮಗ ಅಂತ. ಸಂಸ್ಕೃತಿ ತೀರ್ಥಂಕರಿಗೆ ಸಹಿತ ಗಿಡ ಹತ್ತು. जो वन गए वो बन गए भगवान। अगर भगवान बनना चाहते हो तो वन को जाना जरूरी है। राम को भी वन जाना पड़ा, आदिनाथ को भी वन जाना पड़ा। ये संस्कृति है हमारा। वृक्ष लगाओ, पेड़ पौधे लगाओ, ये आत्मा के लिए सुखदायी हैं। ಏನ್ ಸುಂದರ ಮಾತುಗಳನ್ನ ಹೇಳ್ತಾರೋ ಬಬ್ಬ. ಮೂಕಮಾಟಿ ಮಹಾಕಾವ್ಯದಾಗ ಆಚಾರ್ಯ ವಿದ್ಯಾಸಾಗರ್ ಗುರುಗಳಂತಾರು, अगर प्रभुता पाना चाहते हैं तो लघुता को स्वीकारो. ಹಾ, ಮಹಾವೀರ್ ಪ್ರಭು ಅಜ್ಜ ನಿಮ್ಮೆಲ್ಲಾ ಕೂಡ್ಸಿ ಒಂದು ಕಾರ್ಯಕ್ರಮ ಇಟ್ಕೊಂಡ ಜನರಿಗೆ ಒಳ್ಳೆ ಸಂದೇಶ ಹೋಗ್ಬೇಕು, ಎಲ್ಲರೂ ಧರ್ಮದಿಂದ ನಡಿಬೇಕು, ಎಲ್ಲಾ ಮರ್ತ ಅಧ್ಯಾತ್ಮ ಪ್ರೇಮಿ ಆಗಿ ಅಧ್ಯಾತ್ಮ ಜೀವನ ಅಳವಡಿಸ್ಕೋಬೇಕು ಅಂತಕ್ಕಂಥ ಭಾವನಾ ಇಟ್ಕೊಂಡ ಇಂಥ ಕಾರ್ಯಗಳು ನಡೆಸೋದು. ಯಾಕೆ ರೊಕ್ಕ ಹೆಚ್ಚಾಗಿ ಅವತ್ತು ಮಾಡೋದ? ಅದಿಲ್ದ ನಮ್ಮ ಮಂದಿ ಮನ್ಯಾಂಗಿಲ್ಲ, ಒಂದ ಕೆಬ್ಬನ ಕಾಸ್ದಾಗ ಕಂಬರ್ನ ಮಾತು ಕೇಳ್ತೈತೆ, ಅದು ನಕತಕ ಮಾತು ಕೇಳಂಗಿಲ್ಲ. ಹಂಗಾಗಿ ನಮ್ಮ ದೇಶದಲ್ಲಿ ಅಧ್ಯಾತ್ಮ ಸಂಸ್ಕೃತಿಯಿಂದನ ನಾವು ಪಾರಮಾರ್ಥ ಕಡೆ ಹೋಗ್ತಕ್ಕಂಥ ಸಂದೇಶವನ್ನು ಕೊಟ್ಟರು. लघुता से प्रभुता मिलती है बेटा। लघुता कौन स्वीकारता है? जो भव्य है, जिस आत्मा में मोक्ष प्राप्ति करने का योग्यता है, उस जीव लघुता को स्वीकारता है. ಲಘುತಾ ಅಂದ್ರೆ ಏನು? ನೀವೆಲ್ಲಾರು ದೊಡ್ಡವ್ರು, ನಾ ಬಾ ದೊಡ್ಡವ, ದೇವಲಜ್ಜ ಬಾ ದೊಡ್ಡವ. ದೊಡ್ಡವ್ರು ಯಾರು? ನಮ್ಮ ಸಂಸ್ಕೃತಿ ಯಾಕದ? ಯಾರ ಸಾನ್ನಿಧ್ಯದಾಗ ಹೋಗೋದ್ರಿಂದ ಸಣ್ಣವ್ರ ಆಧಾರ ನಾವು ದೊಡ್ಡವ್ರು ಆಗ್ತೀವಿ, ಅವ್ರು ಈ ಪ್ರಪಂಚದಾಗ ದೊಡ್ಡವರು ಅಂತ.
ತನ್ನನ್ನ ತಾ ದೊಡ್ಡವಂತ ಯಾರು ಅನ್ಕೋತಾರ ಅವನಂತ ದಡ್ಡ ಯಾರಿಲ್ಲ ಅಂತ. बड़े बड़ाई न करे, बड़े न बोले बोल, हीरा मुख से कब कहे लाख हमारे मोल. ಕಬೀರ್ ದಾಸ್ ಸಹಿತ ಹೇಳ್ತಾರೋ, ನಾ ದೊಡ್ಡವ ನೀ ದೊಡ್ಡವ ಅನ್ಬೇಡಪ್ಪ. ನಿಜವಾದ ಅರ್ಥದಾಗ ಈ ಪ್ರಪಂಚದಾಗ ಎಲ್ಲಾರ್ಕಿಂತ ದೊಡ್ಡವ್ರು ಯಾರದಾರ ಅಂದ್ರೆ ಯಾರ ಸರ್ವಸ್ವವನ್ನ ತ್ಯಾಗ ಮಾಡ್ಯಾರ ಅವರು ಈ ಪ್ರಪಂಚದಾಗ ದೊಡ್ಡವರು ಅಂತ. ಒಂದು 1000 ಎಕರೆ ಜಮೀನ್ ಮಾಡಿ ಒಂದು ಇನೋವಾ ಕಾರ್ನ ತಿರ್ಗ್ಯಾರ ದೊಡ್ಡವರಲ್ಲ, ಮೈ ತುಂಬ ಬಂಗಾರ ಹಾಕೊಂಡ್ರ ದೊಡ್ಡವರಲ್ಲ. ಭಾರತ ಈ ಜಗತ್ತಿಗೆ ಎಂತ ಸಂದೇಶ ಕೊಟ್ಟದಂದ್ರ, ದೇಶದ ತ್ರಿವರ್ಣ ಧ್ವಜ ಅದಲ್ಲ, ಅದರಲ್ಲೇ ವಿಶ್ವದ ಕಲ್ಯಾಣ ಅದ. ತ್ರಿವರ್ಣ ಧ್ವಜ ಕೇಸರಿ, ಬಿಳಿ, ಹಸಿರು. ಕೇಸರಿನ ಯಾಕೆ ಮ್ಯಾಲಿಟ್ರು? ತ್ಯಾಗದ ಸಂದೇಶ. ಇಡೀ ವಿಶ್ವಕ್ಕ ತ್ಯಾಗ ಹೆಂಗ ಮಾಡೋದು ಕಲಿಸಿಕೊಟ್ಟದ್ದು ಭಾರತ. ಭಾರತದಂತ ತ್ಯಾಗ ವಿಶ್ವದಾಗ ಎಲ್ಲಿ ಸಿಗೋದಿಲ್ಲ. ಎಲ್ಲಿ ತ್ಯಾಗದ ಅಲ್ಲಿ ಶಾಂತಿ ಅದ, ಎಲ್ಲಿ ಶಾಂತಿ ಅದ ಅಲ್ಲಿ ಸಮೃದ್ಧಿ ತನ್ನಿಂತಾನ ಬರ್ತದ. ಯಾರ ಸಂಪತ್ತಿ ಬೆನ್ನ ಹತ್ತಾರ ಅವ್ರು ದರಿದ್ರಿ, ಯಾರ ಬೆನ್ನ ಸಂಪತ್ತಿ ಹತ್ತದ ಅವು ಶ್ರೀಮಂತ. ಬಾ ಸಣ್ಣ ಕೆಲಸ ಮಾಡ್ರಿ, ಸೂರ್ಯನ ಕಡೆ ಮುಖ ಮಾಡಿ ಹೊಂಟ್ರಿ, ನಿಮ್ಮ ನ್ಯಾಳ ನಿಮ್ ಬೆನ್ನ ಹತ್ತೈತಿ. ಯಾರೋ ಕರ್ಯಾಕತ್ತ ಅಂತ ಅಂತಾನೆ ಬರ್ತೈತಿ ಅದು. ಅದ ಸೂರ್ಯನ ಕಡೆ ಡುಬ್ಬ ಮಾಡಿ ಹೋಗ್ರಿ, ನಿಮ್ಮ ನ್ಯಾಳ ನಿಮ್ಮ ಮುಂದೆ ಮುಂದೆ ಹೋಗ್ತೈತಿ. ಹಿಡ್ರಿ ನೋಡು, ನಿಮ್ಮ ನ್ಯಾಳ ನಿಮಗೆ ಸಿಗುದಿಲ್ಲ, ನಿಮ್ ಮುಂದೆ ಮುಂದೆ ಹೋಗ್ತೈತಿ. ಎಷ್ಟ್ ಸಣ್ಣ ಉದಾಹರಣ. ಸೂರ್ಯ ಅಂದ್ರ ಧರ್ಮ, ಸೂರ್ಯ ಅಂದ್ರ ಗುರು. ಯಾರ ಗುರುವಿನ ಕಡೆ ಧರ್ಮದ ಕಡೆ ಮುಖ ಮಾಡಿ ಹೊಂಟಾರ, ಮೂರು ಲೋಕ ಸಂಪತ್ತಿ ಅವನ ಬೆನ್ನ ಹತ್ತದ. ಮತ್ ಯಾರ ಧರ್ಮದ ವಿರುದ್ಧ ಹೊಂಟಾರ, ಜೀರೋ, ಹೀರೋ ಅಲ್ಲವ, ಎಲ್ಲ ಅದ್ರಾಗ ಶೂನ್ಯತ್ವ ಎಲ್ಲ ಕಳ್ಕೊತಾನ. ಅದಕ್ಕೆ ನಮ್ಮ ಸಂಸ್ಕೃತಿಯಲ್ಲಿ, ಅಧ್ಯಾತ್ಮ ಸಂಸ್ಕೃತಿಯಲ್ಲಿ ತ್ಯಾಗಕ್ಕ ಅಂತ ಸ್ಥಾನಮಾನವನ್ನು ಕೊಡ್ಲಿಕ್ಕೆ ಕಾರಣ, ಈ ಪ್ರಪಂಚದಲ್ಲಿ ತ್ಯಾಗನ ಸುಖದಾಯದ. ಭೋಗ್ ಸೆ ದುಃಖ, ತ್ಯಾಗ ಸೆ ಸುಖ, ಸುಖ ಸೆ ಶಾಂತಿ. ಭೋಗ ದುಃಖಕ್ಕೆ ಕಾರಣ, ತ್ಯಾಗ ಸುಖಕ್ಕೆ ಕಾರಣ, ಸುಖವೇ ಪರಮ ಶಾಂತಿಗೆ ಕಾರಣ. ಆ ಪರಮ ಶಾಂತಿ ನಮ್ಮ ಆತ್ಮ ನಾವು ಪ್ರಾಪ್ತಿ ಮಾಡ್ಕೋಬೇಕಾಗಿತ್ತು ಅಂದ್ರೆ ಜೀವನದಲ್ಲಿ ನಮ್ಮ ಜೀವನವನ್ನ ಧರ್ಮಮಯನ್ನಾಗಿ ಮಾಡಬೇಕು. ಬಹಳ ಚಂದ ಪದ ಉಪಯೋಗ ಮಾಡ್ರು. H2O, hydrogen ಕಣ್ಣಿಗೆ ಕಾಣೋದಿಲ್ಲ, ಆಕ್ಸಿಜನ್ ಕಣ್ಣಿಗೆ ಕಾಣೋದಿಲ್ಲ, ಎರಡು ಕೂಡ್ರ ನೀರ. ಹಿಂಗ ಶರೀರ, ನಮ್ ನಿಮ್ ಶರೀರ ಕಣ್ಣಿಗೆ ಕಾಣಕತ್ತದ, ಅದ್ರ ನಮ್ಮ ಆತ್ಮನೂ ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ಕರ್ಮನೂ ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಕರೆ ಅಂತೀರಿ, ಬಾಳ ಕರ್ಮ ಕಟ್ಟೈತೆ ಅವ, ನಂಗೆ ಬಿಡುವಾತ್ ನೋಡು ಕರ್ಮ ಅಂತೀರಿಲ್ಲೋ? ಕರ್ಮ ಎಲ್ಲಿ ಕಟ್ಟೈತ್ರಿ? ಕುತ್ತಿಗೋ ಏನ್ ಕೈಗೋ ಏನ್ ಕಾಲಿಗೋ ಎಲ್ಲಿ ಕಟ್ಟೈತಿ ತೋರ್ಸು ನಂಗೆ ನೋಡು ಬಿಚ್ಚನ. ಕರ್ಮ ಕಟ್ಟೈತಿ ಅಂತ ಎಲ್ಲಿ ಕಟ್ಟೈತಿ ಹೇಳ್ರಿ ನೋಡುನು.
ಕಟ್ಟಿ ಸುಳ್ಳನ? ಕರೆ ಕರೆ ಎಲ್ಲಿ ಕಟ್ಟೈತಿ? ಉದಾಹರಣೆ ಅಂತಲ್ಲ, ಎಮ್ಮಿ ಕಟ್ಟೆನ್ಯ ಸಂಗೀತ ನಿಮ್ಮ ಯಜಮಾನ್ ಕೇಳಿ ಹೋಗಿ ಎಮ್ಮಿ ಕಟ್ಟೇರಿ, ಕಟ್ಟೇರಿ ಎಮ್ಮಿ ಕರೆ ಹೇಳ್ರಿ. ಹಾಕಿಗೆ ಹಗ್ಗ ಕಟ್ಟೇರೋ ಇನ್ ಎಮ್ಮಿ ಕಟ್ಟೇರೋ? ಹಾಕಿಗೆ ಹಗ್ಗ ಕಟ್ಟೇರೋ ಎಮ್ಮಿ ಕಟ್ಟೇರೋ? ಕರೆ ಎಮ್ಮೆ ಅಂತ ತಿಳ್ಕೋತದ ನನ್ನ ಕಟ್ಟಾರ. ಹಾಕಿಗೆ ಹಗ್ಗ ಕಟ್ಟ ಇದು ಬಂದಂದ ಯಾರ್ದಾರು ಎಮ್ಮೆ ಅದ. ಹಂಗ ಕರ್ಮ ಅಚೇತನ, ಅದು ಜಡ, ಅದು ಕಣ್ಣಿಗೆ ಕಾಣೋದಿಲ್ಲ. ಆತ್ಮ ನಿರಾಕಾರ, ನಿರಾಕಾರ ವಸ್ತು ಕರ್ಮ ಹೆಂಗ್ ಕರ್ತದ? ಉದಾಹರಣೆ, ಸೂರ್ಯ ಅದಾನು, ಮೋಡ ಆಗ್ಯದ. ಮೋಡ ಇರೋದ್ರಿಂದ ಸೂರ್ಯ ನಮಗ್ ಕಾಣಕತ್ತಿಲ್ಲ. ಅನ್ಬೇಕಿದ್ರ ಸೂರ್ಯ ಇಲ್ಲನ? ಸೂರ್ಯ ಅದಾನು. ಮೋಡ ಸರಿದಾಗ ಹೆಂಗ ಸೂರ್ಯ ದರ್ಶನ ಆಗ್ತದ, ಹಂಗ ನಮ್ಮ ಕರ್ಮ ಸರಿದಾಗ ಆತ್ಮ ಪರಮಾತ್ಮನ ದರ್ಶನ ಆಗ್ತದ. ಆ ಕರ್ಮ ಸರಿಯುವಂತ ಕೆಲಸ ಧ್ಯಾನದಿಂದ ಮಾತ್ರ ಸಾಧ್ಯ. ಅದಕ್ಕೆ ಹೇಳಿದ್ರು, ರವಿ ಕಾಣದ್ದನ್ನ ಕವಿ ಕಾಂತಾನ, ಕವಿ ಕಾಣ್ಲಾರ್ದ ಜ್ಞಾನಿ ಕಾಂತಾನ, ಜ್ಞಾನಿ ಕಾಣ್ಲಾರ್ದ ಆತ್ಮಜ್ಞಾನಿ ಕಾಂತಾನ, ಆತ್ಮಜ್ಞಾನಿ ಕಾಣ್ಲಾರ್ದನ ಕೇವಲ ಜ್ಞಾನಿ ಕಾಂತಾನ. ಆ ಕೇವಲ ಜ್ಞಾನ ಪ್ರಾಪ್ತಿ ಮಾಡ್ಕೋಬೇಕಾಗಿತ್ತಂದ್ರ ಹೆಪ್ಪ ಹಾಕಿದಂಗ ಗಪ್ ಕುಂಡ್ರ ಕಲಿಬೇಕು ಮೊದಲು. ಎಲ್ಲಾಕಿಂತ ಕಠಿಣ ಅದ ಕೆಲಸ. ಗಪ್ಪ ಕುಂಡ್ರಂದ್ರ ಆಗೋದು. ನೀವು ಇಲ್ಲಿ ಗಪ್ ಕೂತಿರ್ತೀರ, ಮನಸ್ಸ ಹಾಲು ಹೊರಗಿಟ್ಟು ಒಳಗಿಟ್ಟು ಆಂಬಲ್ ಹೋಗ್ಬಿಡ್ಬೇಕು ಹಿಡಿತಂದ್ರ ಉತ್ತರ ಇಲ್ಲಿ ನಿಮ್ಮ ಮನಸ್ಸು ಇಲ್ಲೇ ಐತಿ. ಅದಕ್ಕೆ ಹೇಳು, ಮನವೆಂಬ ಮರ್ಕಟವು ತನುವೆಂಬ ವೃಕ್ಷವನೇರಿ ಇಂದ್ರಿಯಗಳೆಂಬ ಶಾಖೆ ಶಾಖೆಗೆ ಹಾರಿ ವಿಷಯ ಭೋಗಗಳನ್ನು ಅನುಭವಿಸುತ್ತಾ ಭವ ದತ್ತ ಮುಖ ಮಾಡಿದೆ ನೋಡ. ಈ ಮನವೆಂಬ ಮರ್ಕಟವನ್ನು ನಿನ್ನ ನೆನಹೆಂಬ ಪಾಶದಲ್ಲಿ ವಾ ಅಂತ ಪದಗಳನ್ನು ಉಪಯೋಗ ಮಾಡಿದ್ರಪ್ಪ. ಮನುಷ್ಯನ ಮನಸ್ಸ ಮಂಗ್ಯ, ಮರ್ಕಟ ಅಂದ್ರೆ ಮಂಗ್ಯ. ಈ ಮಂಗ್ಯಾನ ನಿಮ್ಮ ಮನಸ್ಸ ಸ್ಥಿರ ಮಾಡಿ, ಮನಸ್ಸು ಕಮಲ ಮಾಡಿ, ನಿಮ್ಮ ಆತ್ಮನ ಹೃದಯದ ಸ್ಥಾಪನೆ ಮಾಡ್ರಂದ್ರ ಅದನ್ನ ರತ್ನಾಕರ ವರ್ಣಿ ಬರೆದ್ರು. ತನುವೆಂಬ ಮಂದಿರ, ಮನವೆಂಬ ಸಿಂಹಾಸನ. ಅದನ್ನ ಬರೆಯಾಗ ತನು ಜಿನ ಮಂದಿರವೆಂದು, ಮನಸಿಂಹ ಪೀಠವೆಂದು, ಅನುಪಮ ಆತ್ಮನಿ ಜಿನ ನೀನೆಂದು, ನೆನಹವೆಲ್ಲವ ಬಿಟ್ಟು ಕಣ್ಮುಚ್ಚಿ ನೋಪಾಗ ಜಿನನಾಥ ತೋರುವನು. ಮಂದಿರದೊಳಗಲ್ಲ, ಗುಡಿ ಗುಂಡಾರದೊಳಗಲ್ಲ, ಶಿಖರ್ಜಿ ಒಳಗಲ್ಲ, ಭದ್ರಗಿರಿ ಒಳಗಲ್ಲ, ನಿನ್ನ ಆತ್ಮದೊಳಗ ಪರಮಾತ್ಮನ ದರ್ಶನ ಆಗ್ತದ. ಅನಾದಿ ಕಾಲದಿಂದ ಎಷ್ಟು ಭಗವಾನ್ ಆಗ್ಯಾರೋ ಅವ್ರು ಹೊರಗೆ ನೋಡಿ ಭಗವಾನ್ ಆಗಿಲ್ಲ. ಯಾರ ತನ್ನಂತ ಅದಕ್ಕೆ जो खुद में रहता है वही खुदा होता है, वही संसार से जुदा होता है. इस संसार से अगर जुदा होना चाहते तो खुद को जानो, खुद को समझो, खुद में रहो. ನಿನ್ನ ನೋಡು, ನಿನ್ನ ತಿಳ್ಕೊ, ನಿನ್ನೊಳಗೆ ಇರು. ಅಂದಾಗ ನೀನು ಪರಮಾತ್ಮ ಆಗ್ತೀಯ, ಪರಮಾತ್ಮನ ಸೇರ್ತೀಯ.
ಬಹಳ ಚಂದ ಅಧ್ಯಾತ್ಮ ಕೊಟ್ರು. ಪ್ರೈಮರಿ ಒಳಗ ನೀವು ಕಲ್ತರಿ ಜಾಮೆಟ್ರಿ, ಗಣಿತದೊಳಗೊಂದ ಶಾಸ್ತ್ರದ ತ್ರಿಕೋನ ಅಂತ. ಮೂರು ಬಾಹು ಮೂರು ಕೋನ 90 ಡಿಗ್ರಿ ಬರೆದು ಕೊಟ್ಟರೆ ನೀವು ಕಲ್ತೀರಿ ಪ್ರೈಮರಿದೊಳಗ. ಹೈಸ್ಕೂಲ್ದೊಳಗ ಅದ, ಕಾಲೇಜ್ದಾಗ ಹೋದ್ರು ತ್ರಿಕೋನ ತ್ರಿಕೋನನ, ಮೂರು ಬಾಹು ಮೂರು ಕೋನ, ಎಲ್ಲಿ ಹೋದ್ರು ಅದ. ಒಂದು ಜಾಮೆಟ್ರಿಕಲ್ ಫಿಗರ್ ಪ್ರೈಮರಿ ಹಿಡ್ಕೊಂಡು ಡಿಗ್ರಿ ತನಕ ಎಲ್ಲಾ ಕಡೆ ಒಂದೈತಿ. ಕರ್ನಾಟಕ ಇರ್ಲಿ, ಮಹಾರಾಷ್ಟ್ರ ಇರ್ಲಿ, ಮಧ್ಯಪ್ರದೇಶ, ಛತ್ತೀಸ್ಗಢ, ಭಾರತ, ಅಮೆರಿಕ, ಯಾವ ದೇಶದಾಗ ಹೋದ್ರು ತ್ರಿಕೋನ ತ್ರಿಕೋನನ. ಒಂದು ಜಾಮೆಟ್ರಿಕಲ್ ಫಿಗರ್ ಎಲ್ಲಾ ಕಡೆ ಒಂದೈತಿ. ಮತ್ ಧರ್ಮ ಯಾಕೆ ಅನೇಕ ಅದು? ಧರ್ಮ ಯಾಕೆ ಅನೇಕ ಅದು? Truth is truth, truth is infinite, infinite itself is the truth, endlessness, boundlessness and eternity. Whatever it to the ಸತ್ಯ ಅಂತಕ್ಕಂಥದ್ದು ಎಲ್ಲ ಕಡೆ ಒಂದ. ಕರ್ನಾಟಕದ ಒಂದ್ ಸತ್ಯ ಬೇರೆ, ಮಹಾರಾಷ್ಟ್ರದ ಒಂದ್ ಸತ್ಯ ಬೇರೆ, ದಿಲ್ಯಾಗ ಒಂದ್ ಸತ್ಯ ಬೇರೆ, ಎಲ್ಲ ಕಡೆ ಸತ್ಯ ಬೇರೆ ಅದೇನು? ಸತ್ಯ ಎಲ್ಲ ಕಡೆ ಒಂದಾದ. ಹಂಗ ಧರ್ಮ ಒಂದಾದ. ಯಾವ ಆತ್ಮ ಧರ್ಮ ಮಾಡ್ತಾನ ಅವ ಧರ್ಮಾತ್ಮ. ಇಂದಿನ ಧರ್ಮಾತ್ಮ, ನಾಳಿನ ಮಹಾತ್ಮ, ಭವಿಷ್ಯದಾಗಿಂದ ಪರಮಾತ್ಮ. ಪರಮಾತ್ಮ ಆಗ್ಬೇಕಲ್ಲ, ಪೈಲ ಧರ್ಮಾತ್ಮ ಆಗ್ರಪ್ಪ, ಧರ್ಮಾತ್ಮ ಆಗ್ರಿ. ಕೃಷ್ಣ ಅರ್ಜುನ ಕೂಡಿ ಹರ್ಯಾಗ ವನ ವಿಹಾರಕ್ಕೆ ಹೋಗಿರತ್ತ. ಬಾಳ ಅಧ್ಯಾತ್ಮ ಹೇಳಿದ್ರೆ ನಿಮ್ ತಿಳಿಯಂಗಿಲ್ಲ, ತಲೆ ಮ್ಯಾಗ ಹಾರಿ ಹೋಗ್ತೈತಿ. ಬಡಂಗದ ಬೊಮ್ಮಗಳಿದ್ದಂಗ ಒಂದ್ ಯಾರ ಬೇಕತ್ತ ಕತಿ. ನಮ್ ಗುರುಗಳು ಬೈತ್ರಿ ಕತ್ತಿ, ಅವ ಕತ್ತಿ ಮಗ ಅಧ್ಯಾತ್ಮ ಏನಾರ ಹೇಳ. ಅನಾದಿ ಕಾಲ ಇದನ್ನ ಮಾಡ್ಕೊ ಬಂದ ಜೀವಿದ ಅಧ್ಯಾತ್ಮ ಆತ್ಮನ ಕಲ್ಯಾಣ ಆಗು ನಾಲ್ಕು ಮಾತು ಹೇಳಪ್ಪ, ಅದು ಅಧ್ಯಾತ್ಮ. ಆದ್ರೂ ದೃಷ್ಟಾಂತದೊಳಗ ದ್ರಾಷ್ಟಾಂತ ಇರ್ಬೇಕಂತ, ಅಂದ್ರೆ ಅದು ಕಲ್ಯಾಣಕಾರಿ. ಹೇಳ್ತಿದ್ರು ಗುರುದೇವ್, ಅರ್ಜುನ ಕೃಷ್ಣ ಸೇರಿ ವನ ವಿಹಾರಕ್ಕೆ ಹೋಗಿದ್ರು, ವಾಕಿಂಗ್ ನಿಮ್ದ ಭಾಷಾದಾಗ. ಊರಾಗ ಅವಾಗ ಅಗಸಿರ್ತಿತ್ತು. ಅಗಸಿ ಕಟ್ಟಿಗೆ ಅರಳಿ ಮರದ ಕೆಳಗ ಕಟ್ಟಿ ಕಟ್ತಿದ್ರು. ಅರಳಿ ಮರದ ಕೆಳಗ ಕೂತು ಊರ್ ಹಿರಿಯರೆಲ್ಲ ಕೂತು ಚರ್ಚೆ ಮಾಡ್ತಾರೆ. ಸಾಯಂಕಾಲ ಊರ್ ಬತ್ತಲ್ಲ ಹೆಂಗ್ ಮಾಡ್ಬೇಕು, ಅಭಿವೃದ್ಧಿ ಹೆಂಗಾಗ್ಬೇಕು, ಯಾವ ಊರ್ದು ಜಾತ್ರೆ ಹೆಂಗ್ ಮಾಡ್ಬೇಕು, ಸಮಾಜ ಎಲ್ಲ ಹಿರಿಯರು ಕೂಡ ನಿರ್ಣಯ ತಗೊಂಡ ಇಡೀ ಊರಿಗೆನ ಅಧ್ಯಾತ್ಮ ಸವಿ ಉಣಿಸ್ತಾ ಇದ್ರು. ಅಂತ ಚರ್ಚೆ ನಮ್ಮ ನಾಡಿನೊಳಗೆ ನಡೀತಿತ್ತು. ಅರಳಿ ಉಸಿರು ಕೊಡು ಮರಳಿ, ಅರಳಿ ಮರ ಮಹಾವೀರ ಭಗವಂತರ ಕೇವಲ ಜ್ಞಾನ ವೃಕ್ಷ. ಹಂಗ ಬುದ್ಧರಿಗೆ ಬೋಧಿ ವೃಕ್ಷದ, ಹಂಗ ಆದಿನಾಥರಿಗೆ ಆಲದ ಮರ ರಾಷ್ಟ್ರೀಯ ವೃಕ್ಷ ಅದು. ತೀರ್ಥಂಕರ ಸಹಿತ ವೃಕ್ಷದ ಕೆಳಗೆ ಕೂತ್ ದೀಕ್ಷಾ ತಗೊಂಡ್ರು. ವೃಕ್ಷದ ಕೆಳಗೆ ಕೂತವ್ರು ಕೇವಲ ಜ್ಞಾನ ಪ್ರಾಪ್ತಿ ಆಯ್ತು. ತೀರ್ಥಂಕರ ಸಹಿತ ವೃಕ್ಷ ಬೇಕು, ನಮಗೆ ಯಾಕೆ ಬೇಡ? ಒಂದು ಮರ ಕಡಿಬೇಕಂದ್ರ ಮೂರು ಮರ ನೆಟ್ಟ ಐತು ಒಂದು ಮರ ಕಡಿ. ನಿಮ್ ಹುಟ್ಟ ಬಿತ್ತರ ಇಂಥ ಕೆಲಸ ಮಾಡಿ, ಗಿಡ ಹಚ್ಚೋ ಕೆಲಸ ಮಾಡಿ, ನಮ್ಮ ಸಂಸ್ಕೃತಿ ಉಳಿತದ. ನಮ್ದೆಲ್ಲ ಕೊರೋನಾ ಕಾಲದಾಗ ಆಕ್ಸಿಜನ್ ಕೆಟ್ಟ ಜನ ಸತ್ರು. ವಿಚಾರ ಮಾಡುವಂತ ವಿಷಯದ ಅರಳಿ ಮರ 24 ತಾಸು ಆಕ್ಸಿಜನ್ ಕೊಡ್ತಕ್ಕಂಥ ಮರ. ಹಿರಿಯರೆಲ್ಲ ಸ್ವಚ್ಛ, ಅದಕ್ಕ ನೂರ್ ನೂರ್ ವರ್ಷ ಬದುಕಿರಾಗಿನವ್ರು. ಈಗೇನ್ ನಿಮ್ ಕುಂಡಾಗ ಸೌಡೈತಿ? ಮೊಬೈಲ್ ಒಂದಿದ್ರ ಆತ, ಅದ ಅರಳಿ ಗಿಡ, ಅದ ಎಲ್ಲ ನಿಮ್ಮದು. ಎಲ್ಲದ ಈಗ ಸಂಸ್ಕೃತಿ? ವಿಚಾರ ಮಾಡುವಂಥದ್ದು. ಬಹಳ ಸಲ ಅಂತಿರ್ತೀನಿ ಹಿರಿಯರ್, ಈಗಿನ ಹಿರಿಯರ ಬಹಳ ದಡ್ಡ ಹಿರಿಯರಾಗ್ಯಾರ. ಯಾಕಂದ್ರ ಮೊಮ್ಮಕ್ಳಿಗೆ ಸಂಸ್ಕಾರ ಕೊಡೋದು ಗೊತ್ತಿಲ್ಲ. ಅದಕ್ಕೆ ವಿದ್ಯೆ ಕೊಡದ ಗುರು, ಬುದ್ಧಿ ಕೊಡದ ತಂದೆ, ಸಂರಕ್ಷಣೆ ಮಾಡದ ತಾಯಿ, ಬದ್ಧ ವೈರಿಗಳು ಸರ್ವಜ್ಞ. ಎಲ್ಲ ಊರಾಗ ಆತನ ಹಿರಿಯರ ಕುಟ್ಟು ಕುತ್ತು ಕುತ್ತು ಕಲ್ಲಿನ ಕಟ್ಟಿ ಸೌದು ಇವ್ರದ್ದೇನು ಕರ್ಮ ಸವಿಲಿಲ್ಲ. ಹಿರಿಯರಾಗಿರ್ತಕ್ಕಂಥ ಧರ್ಮ ಏನು? ಯುವ ಪೀಳಿಗೆ ಏನ್ ಸಂದೇಶ ಕೊಡಬೇಕು? ಸಮಾಜದಲ್ಲಿ ಸಂಘಟನೆ ಮಾಡಬೇಕು, ಗುಡಿ ಗುಂಡಾರಕ್ಕೆ ಧರ್ಮ ಬೆಳೆಸುವಂತ ಕಾರ್ಯ ಮಾಡಬೇಕು. ಆ ಕಾರ್ಯ ಆಗ್ಬೇಕು. ಏನ್ ನೋಡು, ಆ ಅರಳಿ ಮರದ ಕೆಳಗ ಒಬ್ಬ ಬ್ರಾಹ್ಮಣ ಕೂತಿದ್ದ, ಭಿಕ್ಷಾ ಬೇಡ. ಅರ್ಜುನ ದೃಷ್ಟಿ ಹೋತು. ಬ್ರಾಹ್ಮಣೋತ್ತಮರೇ, ಜೈ ಜಿನೇಂದ್ರ, ನಮ್ಮ ರಾಜ್ಯದಾಗ ಹಸ್ತಿನಾವತಿ ಒಳಗೆ ಇಂಥದ್ ಸರಿ ಅಲ್ರಿ. ಇಂಥ ಶ್ರೇಷ್ಠ ಕುಲದಾಗ ಜನ್ಮ ತಗೊಂಡು ಭಿಕ್ಷೆ ಬೇಡುದ ಬೇಡ, ನಡ್ರಿ. ಅರಮನೆ ಕರ್ಕೊಂಡು ಹೋದ್ರು. ಅರ್ಜುನ 100 ಬಂಗಾರದ ನಾಣ್ಯಗಳನ್ನ ಕೊಟ್ಟ. ಯಾರಿಗೆ? ಆ ಬ್ರಾಹ್ಮಣನಿಗೆ. ಇನ್ನಾದ್ರೂ ಭಿಕ್ಷಾ ಬೇಡಬೇಡ್ರಿ, ತಗೋರಿ ಅಂತ. ಆಯ್ತ್ರಪ್ಪ, ಇನ್ನೇನ್ ನಾ ಭಿಕ್ಷಾ ಬೇಡುದಿಲ್ಲ ಅಂತ ಮಧ್ಯಮ ಪಾಂಡವ ಗಾಂಡೀವಧಾರಿ ಅರ್ಜುನಿಗೆ ಪ್ರಣಾಮ ಮಾಡಿ ಬ್ರಾಹ್ಮಣ ಪ್ರತಿ ವಂದನ ಮಾಡಿ ಹೋದ. ಮತ್ತೊಂದು 15 ದಿವಸ ಹೋಗಿತ್ತು. ಮತ್ತ ಅದ ಕಟ್ಟಿ ಮ್ಯಾಗ ಇವ ಭಿಕ್ಷಾ ಪಾತ್ರ ಇಟ್ಕೊಂಡು ಕೂತಿದ್ದ. ಅರ್ಜುನ್ ಕೇಳಿದ, ಏನ್ರಿ ಮತ್ತೆ ಭಿಕ್ಷೆ ಬೇಡಕತ್ತೀರಿ? ಏನ್ ಮಾಡ್ರಿ, ನೀವು ಕೊಟ್ರಿ ಮನಿ ತುಂಬ ಹೊಂಟಿನಿ, ಹಾದ್ಯಾಗ ಒಬ್ಬ ಕಳ್ಳ ಪಿಸ್ವಿ ಕಸ್ಕೊಂಡು ಹೋದ, ನಂಗ ದಕ್ಕಲಿಲ್ಲ, ಅದಕ್ಕೆ ನಾ ಭಿಕ್ಷೆ ಬೇಡಕತ್ತೀನಿ. ಅರ್ಜುನ ಕೈಯಾಗಿಂದ ಒಂದು ಡೈಮಂಡ್ ನೀಲಮಣಿ, ಮೋರ ಕಂಠ ನೀಲಮಣಿ, ಕರೋಡೋ ಕಿಮ್ಮತ್ತಿಂದ ಡೈಮಂಡ್ ಬಂಗಾರ ಉಂಗುರ ತೆಗೆದ ಆ ಬ್ರಾಹ್ಮಣನಿಗೆ ಕೊಟ್ಟ. ಇನ್ನಾದ್ರೂ ನಿಮ್ ಕಷ್ಟ ಪರಿಹಾರ ಮಾಡ್ಕೊಡ್ರಿ, ಭಿಕ್ಷಾ ಬೇಡಬೇಡ್ರಿ, ಇಂಥ ಶ್ರೇಷ್ಠ ಕುಲದಾಗ ಜನ್ಮ ತಗೊಂಡ್ ಭಿಕ್ಷಾ ಬೇಡದ್ ನಿಮ್ಗೆ ಸೋಬ್ಸಂಗಿಲ್ಲ. ನಮ್ ತರುಣ್ ಸಾಗರ್ ಹೇಳ್ತಿದ್ರು, ಒಂದ್ ಹೋಟೆಲ್ದಾಗ ನಾಲ್ಕೈದು ಹುಡುಗರು ಕೂಟ್ರಿ ರೆಸ್ಟೋರೆಂಟ್, ಒಬ್ಬೊಬ್ಬ ಚರ್ಚ ನಮ್ ಧರ್ಮ ಶ್ರೇಷ್ಠ, ನಿಮ್ ಧರ್ಮ ಶ್ರೇಷ್ಠ, ಏನೇನು ಹೇಳ್ಕೊತ ಕೂತಿರು. ಅದ್ರ ಜೈನ್ ಹುಡುಗ ಗಪ್ಪ ಕೂತಿದ್ದಂತ. ಎಲ್ಲಾರು ನಾ ಹೇಳ್ತೀನಿ, ನೀ ಯಾಕೆ ಗಪ್ ಕೂತೀವಿ ಅಂತ. ನಿಮ್ದೆಲ್ಲಾ ಮುಗಿಲಿ ಅಂತ ಗಪ್ ಕೂತೀನಿ ಅಂತ. ನೀವ್ ಹಂಗ ಹೇಳ್ರಿ ಹಿಂಗ ಹೇಳ್ರಿ, ನಮ್ ಧರ್ಮದಲ್ಲಿ ಏಳು ತತ್ವ ಅದಾವ, ವಾರದಾಗ 7 ದಿವಸ ಅದಾವ. ಶುಕ್ಲ ಪಕ್ಷ ಕೃಷ್ಣ ಪಕ್ಷ ಅಂತ ಬರ್ತಾವ 15. ಬಾ ಚಂದ 24 ದಿವಸದ 24 ತಾಸದ 24 ತೀರ್ಥಂಕರದಾರ. ಒಂದೊಂದು ಹೇಳ್ಕೊತೋದ.